ದೀಪಾವಳಿ ಹಬ್ಬದ ಪ್ರಯುಕ್ತ ಇಳಕಲ್ನ ಅಮ್ಮ ಸಂಸ್ಥೆಯ ವೃದ್ಧಾಶ್ರಮಕ್ಕೆ ಕುಷ್ಟಗಿ ಪಟ್ಟಣದ ಇನ್ನರ್ ವ್ಹೀಲ್ ಕ್ಲಬ್ ವತಿಯಿಂದ ಔಷಧಿ, ಆಹಾರ ಧಾನ್ಯ ಹಾಗೂ ಉಡುಪುಗಳನ್ನು ಉಡುಗೊರೆಯಾಗಿ ಗುರುವಾರ ನೀಡಲಾಯಿತು. ಪಟ್ಟಣದ ಇನ್ನರ್ ವ್ಹೀಲ್ ಕ್ಲಬ್ ಸದಸ್ಯರು ಇಳಕಲ್ ನಗರದ ಅಮ್ಮ ಸೇವಾ ಸಂಸ್ಥೆಯವರ ವೃದ್ಧಾಶ್ರಮಕ್ಕೆ ಭೇಟಿ ನೀಡಿ ಅಲ್ಲಿ ನೆಲೆಸಿರುವ ಅನಾಥ ಹಿರಿಯ ಜೀವಿಗಳ ಯೋಗಕ್ಷೇಮ ವಿಚಾರಿಸಿದರು. ಬಳಿಕ ಹದಿನಾಲ್ಕು ಜನ ಅಜ್ಜಿಯರಿಗೆ ಸೀರೆ ಹಾಗೂ ಎಂಟು ಜನ ಅಜ್ಜಂದರಿಗೆ ಜುಬ್ಬಾ ಪೈಜಾಮ್ ಸೇರಿದಂತೆ ಅಗತ್ಯ ಕಿರಾಣಿ ದಿನಸಿ ಪದಾರ್ಥಗಳನ್ನು, ಔಷಧಿ ಹಾಗೂ ಹಣ್ಣು ಹಂಪಲು ನೀಡಿ ಹಿರಿಯ ಜೀವಿಗಳಿಗೆ ದೀಪಾವಳಿ ಹಬ್ಬದ ಪ್ರೀತಿಯ ಬೆಳಕು ಚೆಲ್ಲಿ ಅವರಿಂದ ಆಶೀರ್ವಾದ ಪಡೆದುಕೊಂಡರು. ಬಳಿಕ ಮಾತನಾಡಿ, ತಂದೆ ತಾಯಿಯನ್ನು ನೋಡಿಕೊಳ್ಳದ ಅದೆಷ್ಟೋ ಮಕ್ಕಳ ನಡುವೆ ಅನಾಥರಿಗೆ ಬೆಳಕಾಗಿರುವ ಅಮ್ಮ ಸೇವಾ ಸಂಸ್ಥೆಯ ಕಾರ್ಯ ಸಮಾಜಕ್ಕೆ ಮಾದರಿ ಮತ್ತು ಶ್ಲಾಘನೀಯ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಇನ್ನರ್ ವ್ಹೀಲ್ ಕ್ಲಬ್ ಅಧ್ಯಕ್ಷೆ ಗಿರಿಜಾ ಮಾಲಿ ಪಾಟೀಲ್, ಕಾರ್ಯದರ್ಶಿ ಶಾರದಾ ಚೆಟ್ಟರ್, ಉಪಾಧ್ಯಕ್ಷೆ ಶಾರದಾ ಶೆಟ್ಟರ್, ನಿಕಟಪೂರ್ವ ಅಧ್ಯಕ್ಷೆ ವಂದನಾ ಗೋಗಿ ಮತ್ತು ಸದಸ್ಯರು ಹಾಗೂ ಅಮ್ಮ ಸೇವಾ ಸಂಸ್ಥೆಯ ಮುಖ್ಯಸ್ಥರು ಮತ್ತು ಸೇವಕರು ಹಾಜರಿದ್ದರು.